ಬೆಳ್ಳಂಬೆಳಗ್ಗೆ ಗಣಿ ದಣಿಗಳಿಗೆ ಇಡಿ ಶಾಕ್ ನೀಡಿದೆ. ರಾಜ್ಯದಲ್ಲಿ ಸದ್ದು ಮಾಡಿದ ಬೇಲಿಕೇರಿ ಅದಿರು ನಾಪತ್ತೆ ಪ್ರಕರಣ ಹಾಗೂ ಆದಾಯಕ್ಕಿಂತ ಅಧಿಕ ಹಣ ಸಂಬಂಧ ಉತ್ತರ ಕನ್ನಡ ಹಾಗೂ ವಿಜಯನಗರ ಜಿಲ್ಲೆಯ ಗಣಿದಣಿಗಳಿಗೆ ಗ್ರಿಲ್ ಮಾಡಿದ್ದು ಹನ್ನೆರಡು ತಾಸುಗಳು ಶೋಧ ನಡೆಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಬೇಲಿಕೇರಿ ಅದಿರು ನಾಪತ್ತೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ಗಣಿದಣಿಗಳಿಗೆ ಇಡಿ ಶಾಕ್ ನೀಡಿದೆ. ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್, ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಗಣಿ ಉದ್ಯಮಿಗಳಾದ ಸ್ವಸ್ತಿಕ್ ನಾಗರಾಜ್ ಹಾಗೂ ಕಾಂಗ್ರೆಸ್ ನಗರಸಭೆ ಸದಸ್ಯ ಕಾರದಪುಡಿ ಮಹೇಶ್ ಮನೆಗೆ ಇಡಿ ದಾಳಿ ನಡೆಸಿದೆ. ಕಾರವಾರ ಶಾಸಕ ಸತೀಶ್ ಸೈಲ್ ರವರ ಚಿತ್ತಾಕುಲದಲ್ಲಿನ ನಿವಾಸಕ್ಕೆ ಕೇಶವರಾವ್ ನೇತೃತ್ವದ ಏಳು ಜನ ಇಡಿ ಅಧಿಕಾರಿಗಳು ಹಾಗೂ ಸಿಆರ್ಪಿ ಸಿಬ್ಬಂದಿಗಳು ಸೇರಿ ಒಟ್ಟು ಇಪ್ಪತ್ತು ಜನರು ದಾಳಿ ಮಾಡಿದ್ದಾರೆ. ಆದರೆ ಶಾಸಕ ಸೈಲ್ ವಿಧಾನಸಭೆ ಅಧಿವೇಶನಕ್ಕೆ ಆಗಮಿಸಿದ್ದು, ಕುಟುಂಬವೂ ಸಹ ಬೆಂಗಳೂರಿನಲ್ಲಿದ್ದ ಕಾರಣ ಮನೆಯಲ್ಲಿ ಶಾಸಕರ ಅತ್ತೆ, ಮ್ಯಾನೇಜರ್, ಸಹಾಯಕ ಸಿಬ್ಬಂದಿಗಳಿದ್ದರು. ಇನ್ನು ಶಾಸಕ ಸೈಲ್ಗೆ ದೂರವಾಣಿ ಕರೆ ಮಾಡಿ ಮಾಹಿತಿ ನೀಡಿ ಶಾಸಕರ ಎರಡು ಮನೆಗಳನ್ನು ಶೋಧಿಸಲಾಯಿತು. ಇದರ ಜೊತೆಗೆ ಶಾಸಕರ ಮ್ಯಾನೇಜರ್ ಅಭಯ್ ಹಾಗೂ ನಾರಾಯಣ್ ರವರನ್ನು ಸಹ ತನಿಖೆಗೆ ಒಳಪಡಿಸಲಾಗಿದ್ದು, ಹಣದ ಸಂಬಂಧ ಇಂಡಿಯನ್ ಬ್ಯಾಂಕ್ ಅಧಿಕಾರಿಗಳಿಗೂ ಸಹ ಗ್ರಿಲ್ ಮಾಡಲಾಗಿದೆ. ಕಾರವಾರ ಶಾಸಕ ಸೈಲ್ ಮಲ್ಲಿಕಾರ್ಜುನ್ ಶಿಪ್ಪಿಂಗ್ ಕಂಪನಿ ಮಾಲೀಕರಾಗಿದ್ದು, ಬೇಲಿಕೇರಿ ಅದಿರು ನಾಪತ್ತೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದು, ಜನಪ್ರತಿನಿಧಿಗಳ ನ್ಯಾಯಾಲಯ ಏಳು ವರ್ಷ ಶಿಕ್ಷೆ ವಿಧಿಸಿತ್ತು. ನಂತರ ಹೈಕೋರ್ಟ್ನಲ್ಲಿ ಆದೇಶಕ್ಕೆ ತಡೆ ತಂದಿದ್ದರು. ಇನ್ನು ವಿಜಯಪುರ ಜಿಲ್ಲೆಯ ಸ್ವಸ್ತಿಕ್ ನಾಗರಾಜ್ ಹಾಗೂ ಕಾಂಗ್ರೆಸ್ ನಗರಸಭೆ ಸದಸ್ಯ ಕಾರದಪುಡಿ ಮಹೇಶ್ ರವರು ಶಾಸಕ ಸೈಲ್ಗೆ ಆಪ್ತರಾಗಿದ್ದು, ಹಲವು ವ್ಯವಹಾರಗಳಲ್ಲಿ ಒಟ್ಟಿಗಿದ್ದರು. ಇದಲ್ಲದೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣದಲ್ಲೂ ಸಹ ಈ ಮೂವರು ಆರೋಪಿಗಳಾಗಿದ್ದಾರೆ. ಇಂದು ನಡೆದ ಇಡಿ ದಾಳಿಯಲ್ಲಿ ಕೆಲವು ದಾಖಲೆ ಪತ್ರಗಳು, ಅಲ್ಪಮಟ್ಟದ ಹಣ, ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನು ಹಣದ ವಹಿವಾಟು ಮಾಹಿತಿಗಾಗಿ ಕಾರವಾರ ಇಂಡಿಯನ್ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಇಬ್ಬರು ಸಿಬ್ಬಂದಿಗಳನ್ನು ಸಹ ತನಿಖೆಗೆ ಒಳಪಡಿಸಿ ಎರಡು ಟ್ರಂಕ್ನಲ್ಲಿ ಬೆಂಗಳೂರು ಕಚೇರಿಗೆ ದಾಖಲೆ ಪತ್ರಗಳು, ವಶಪಡಿಸಿಕೊಂಡ ಹಣ, ಆಭರಣ ಭದ್ರತೆಯಲ್ಲಿ ರವಾನೆ ಮಾಡಲಾಗಿದೆ. ಸದ್ಯ ಕಾರವಾರದ ಚಿತ್ತಾಕುಲ ಶಾಸಕ ಸೈಲ್ ಮನೆಯಲ್ಲಿ ಇಡಿ ಅಧಿಕಾರಿಗಳು ಹನ್ನೆರಡು ತಾಸುಗಳ ಶೋಧ ಕಾರ್ಯ ಮುಗಿಸಿದ್ದು, ಯಾವ ದಾಖಲೆ, ಎಷ್ಟು ಹಣ, ಚಿನ್ನಾಭರಣ ದೊರೆತಿದೆ ಎಂಬ ಬಗ್ಗೆ ತಿಳಿದು ಬರಬೇಕಿದೆ.